ಓಂ ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣಿ. ಪ್ರೀತಿಯ ಬಂಧುಗಳೇ, ನೀವೆಲ್ಲರೂ ಐದೂವರೆಯಿಂದ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿದ್ದೀರಾ, ಭಜನೆಯಲ್ಲಿ ಭಾಗವಹಿಸಿದ್ದೀರಾ. ಈಗ ನಮ್ಮ ಮನಸ್ಸು ಸಚ್ಚಿಂತನೆಗೆ ರೆಡಿಯಾಗಿದೆ. ರೆಡಿಯಾದರೆ ಮಾತ್ರ ನಾವದನ್ನು ಸ್ವೀಕರಿಸಬಹುದು. ಇಲ್ಲದಿದ್ದರೆ ಒಂದು ಲೋಟ ಪೂರ್ತಿ ನೀರು ತುಂಬಿಕೊಂಡು ಅದರ ಮೇಲೆ ಹಾಲು ಸುರಿದ್ರೆ, ನಾನು ಹಾಲು ಸುರಿದ್ರೆ ಆ ಹಾಲು ಯಾವತ್ತಾದರೂ ಆ ಲೋಟದಲ್ಲಿ ಹಿಡಿ ಹಿಡಿಸುತ್ತಾ? ಹಾಗೆ ಆಗುತ್ತೆ. ಆದ್ದರಿಂದ ಸ್ತೋತ್ರ ಪಠಣ ಭಜನೆಯ ಮೂಲಕ ನಮ್ಮ ಮನಸ್ಸು ಸಚ್ಚಿಂತನೆಯನ್ನು, ಉನ್ನತ ಚಿಂತನೆಯನ್ನು ಧರಿಸಲು, ಹಿಡಿದುಕೊಳ್ಳಲು ಯೋಗ್ಯತೆಯನ್ನು ಪಡೆದಿದೆ. ಬಹಳ ಹಿಂದೆ ಒಬ್ಬ ರಾಜ ಇರ್ತಾನೆ. ಆ ರಾಜ ಒಂದು ಸಲ ಬೇಟೆಗೆ ಹೋಗಿರ್ತಾನೆ. ಬೇಟೆ ಆಡ್ತಾ ಆಡ್ತಾ ಕತ್ತಲಾಗಿದ್ದು ಅವನ ಗಮನಕ್ಕೆ ಬರಲಿಲ್ಲ. ಈಗ ಮರಳಿ ತನ್ನ ರಾಜ್ಯಕ್ಕೆ ಹಿಂತಿರುಗಲು ತಡ ಆಗಿ ಹೋಯಿತು. ದೂರದಿಂದ ಕಾಡು ಪ್ರಾಣಿಗಳ ಗರ್ಜನೆ ಕೇಳಿಸ್ತಾ.